ನಾವು ಧೃುವಂತ್ ಬಗ್ಗೆ ಆ್ಯಕ್ಚುಲಿ ಮಾತಾಡಲಿಲ್ಲ. ನೀವು ನೋಡಿರ್ಬೇಕು, ಧೃುವಂತ್ ಹೊರಗೆ ಬಂದಮೇಲೆ ಅವ್ರದ್ದು ಕಾಂಚನ ಆಗಿರ್ಬೋದು, ಸಾಕಷ್ಟು ಕಂಪ್ಯಾರಿಸನ್ ಆಗಿದೆ ಅವ್ರ ಹೇರ್ ಸ್ಟೈಲ್ ಇದ್ದದ್ರಿಂದ. ಸೊ ನೀವು ಅದು ಅದ್ಯಾವುದಾದ್ರು ಮೀಮ್ಸ್ ನೋಡಿದ್ದೀರಾ ಅನ್ನೋದು?
ಮೀಮ್ಸ್ ಕರೆಕ್ಟಾಗಿ ನೋಡಿಲ್ಲ, ಬಟ್ ನಾನು ಒಂದು ಬುಕ್ ಹೇಳ್ತೀನಿ, ನಾನು ಕಂಡ ಧೃುವಂತ.
ನೀವು ಕಂಡ ಧೃುವಂತ್, ಓಕೆ.
ಈ ಬುಕ್ ಹೇಗಿರುತ್ತಂದರೆ ಸ್ಟಾರ್ಟಿಂಗಲ್ಲಿ ತುಂಬ ಒಳ್ಳೆ ಪೋಟ್ರೆ ಆಗಿರುತ್ತೆ. ಅಂದರೆ ಈ ನಮ್ಮ ಕಥಾನಾಯಕ ನಾನು ಕಂಡ ಧೃುವಂತದಲ್ಲಿ ನಮ್ಮ ಕಥಾನಾಯಕ ಸ್ಟಾರ್ಟಿಂಗಲ್ಲಿ ತುಂಬ ಎಲ್ರಿಗೂ ಒಳ್ಳೆ ಕೆಲಸ ಮಾಡ್ತಿರ್ತಾನೆ, ಏನು ಬೇಕಾದ್ರೂ ಬಿಟ್ಕೊಡ್ತಿರ್ತಾನೆ.
ಹ್ಮ್
ಮಲ್ಲಮ್ಮ ಅವ್ರನ್ನ ತಪ್ಕೊಂಡು ರಕ್ಷಿತಾ ಅವರು ನಮ್ಮವರು ಎಲ್ರಿಗೂ ಅವ್ರಿಗೆ ಹೇಳಿಕೊಡೋದು ಅದು ಇದು ಮಾಡ್ತಿರ್ತಾನೆ. ಆವಾಗ ರಾತ್ರಿ ಹೊತ್ತು ಬಂದರೆ ಮೆಡಿಟೇಟ್ ಮಾಡೋದು ಅದು ಇದು ಮಾಡ್ತಿರ್ತಾನೆ. ಆವಾಗ ಇನ್ನೊಬ್ಬ ಹುಡುಗ ಇರ್ತಾನೆ ಮನೇಲಿ, ಅಭಿಷೇಕ್ ಅಂತ ಒಂದು ಹುಡುಗ. ಇದು ಈ ವ್ಯಕ್ತಿತ್ವ ನೋಡಿ ತುಂಬ ಇಷ್ಟ ಆಗಿರುತ್ತೆ ಅವ್ರಿಗೆ, ಎಂಥ ಒಳ್ಳೆ ಹುಡುಗ ಇವನು. ಮಾತಾಡೋಕೆ ಹೋದಾಗೆಲ್ಲ ತುಂಬ ತೂಕವಾದ ಮಾತು ಮಾತಾಡ್ತಿರ್ತಾರೆ, ಒಬ್ಬರ ಬಗ್ಗೆ ಮಾತಾಡಲ್ಲ, ಒಬ್ಬರು ಸ್ಪಿರಿಚುಯಾಲಿಟಿ ಬಗ್ಗೆ, ಕಾಡಿನ ಬಗ್ಗೆ, ಪ್ರಾಣಿಗಳ ಬಗ್ಗೆ ಮಾತಾಡ್ತಿರ್ತಾರೆ. ಆವಾಗ ಈ ಅಭಿಷೇಕ್ ಅನ್ನೋ ಹುಡುಗಂಗೆ ಧೃುವಂತನ ನಮ್ಮ ಕಥಾನಾಯಕನ ಮೇಲೆ ತುಂಬ ಪ್ರೀತಿ ಉಟ್ಕೊಳುತ್ತೆ, ಅಪಾರವಾದ ಗೌರವ ಉಟ್ಕೊಳುತ್ತೆ. ಆಮೇಲೆ ಅಭಿಷೇಕ್ ಅನ್ನೋ ವ್ಯಕ್ತಿಗೆ ಅಲ್ಲಿ ಇಲ್ಲಿ ಅವ್ನ ಅವ್ನ ಸುತ್ತಮುತ್ತ ಜನ ಎಲ್ಲ ಬಂದ್ಬಿಟ್ಟು ಹೇಳ್ತಾರೆ, ಧೃುವಂತ್ ಯಾಕೋ ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ. ಅವಾಗೆಲ್ಲ ಅಭಿಷೇಕ್ ಅವರು ನಮ್ಮ ಕಥಾನಾಯಕನ ತುಂಬ ಡಿಫೆಂಡ್ ಮಾಡಿರ್ತಾರೆ, ಇಲ್ಲ ತುಂಬ ಒಳ್ಳೆ ಮನುಷ್ಯ ಅವರು ಅಂತ. ಎಷ್ಟೊಂದು ಜನ ಹೇಳ್ತಿರ್ತಾರೆ, ನನ್ಗೆ ಅರ್ಥ ಆಗ್ತಿರಲ್ಲ. ಹೋಗ್ತಾ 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 ಏನಾಗುತ್ತಂದ್ರೆ ಒಂದು ರಿತಿಕ್ ರೋಷನ್ ಅನ್ನೋ ಒಂದು ಇನ್ಸಿಡೆಂಟ್ ಆಗುತ್ತೆ. ಅಭಿಷೇಕ್ ಅವರು ಅವ್ರಿಗೆ ರಿತಿಕ್ ರೋಷನ್ ನೀವು ಅಂತ ಏನು ಹೇಳ್ಬಿಡ್ತಾರೆ. ಅದಕ್ಕೆ ಅವ್ರು ಅಷ್ಟೊಂದು ಫ್ಲಿಪ್ ಆಗೋ ಅವಶ್ಯಕತೆ ಇರಲಿಲ್ಲ, ಆಗ್ತಾರೆ. ಅದಾದಮೇಲೆ ಒಂದು ವಾರ ಮಾತಾಡೋದೇ ಇಲ್ಲ, ಗುಡ್ ಮಾರ್ನಿಂಗ್ ಅಂತ ಹೇಳಿದ್ರು ಮುಖ ತಿರ್ಸ್ಕೊಂಡು ಹೋಗ್ತಿರ್ತಾರೆ. ಅವಾಗ ಅಭಿಷೇಕ್ ಅನ್ ಅನ್ನೋ ವ್ಯಕ್ತಿಗೆ ಈ ಕಥಾನಾಯಕನ ಮೇಲೆ ಡೌಟ್ ಬರುತ್ತಾರೆ, ಇಷ್ಟು ವಾರ ಇದ್ದಿದ್ದವ್ರು ಇವಾಗ ಸಡನ್ ಆಗಿ ಈ ಥರ ಚೇಂಜ್ ಆದರು ಅಂತ ಒಂದು ಡೌಟ್ ಬರುತ್ತೆ. ಆ ರಿತಿಕ್ ರೋಷನ್ ಅನ್ನೋ ಒಂದು ಪದಕ್ಕೆ ಅವ್ರು ನನ್ನ ಮೇಲೆ ಹೋಗಿ ಏನೇನೋ ಹೇಳಿ ನನ್ನ ನಾಮಿನೇಟ್ ಕೂಡ ಮಾಡಿಬಿಡ್ತಾರೆ. ಅಭಿಷೇಕ್ ಅವ್ರಿಗೆ ಶಾಕ್ ಆಗ್ಬಿಡುತ್ತೆ, ನಮ್ಮ ಕಥಾನಾಯಕ ಇಷ್ಟು ಸ್ಟ್ರಾಂಗ್ ಆಗಿದ್ದವನು, ಇಷ್ಟು ಒಳ್ಳೆ ಹುಡುಗ ಅನ್ಕೊಂಡಿದ್ದವನು ಒಂದೇ ಒಂದು ವರ್ಡಿಂದ ಈ ಥರ ಚೇಂಜ್ ಆಗೋಕ್ಕೆ ಸಾಧ್ಯನಾ? ಹಾಗಾದರೆ ಏನೇ ಬದಲಾವಣೆ? ಅದು ಮುಖವಾಡನ, ಇದು ಮುಖವಾಡನ, ಅದು ನಿಜನ, ಇದು ನಿಜನ ಅನ್ನೋ ಒಂದು ಕನ್ಫ್ಯೂಷನ್ ಅಭಿಷೇಕ್ ಅನ್ನೋರ್ಗೆ ಉಟ್ಕೊಳುತ್ತೆ. ಹೋಗ್ತಾ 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 ಏನಾಗುತ್ತಂದರೆ ನಾಮಿನೇಷನ್ ಅನ್ನ ಇದು ಕೊನೆಯ ಹಂತ, ಅಭಿಷೇಕ್ ಅವ್ರು ನೋಡಿರುವ ಕೊನೆಯ ಹಂತ ನಮ್ಮ ಭಾಗ ನಮ್ಮ ಬುಕ್ಕಿನ ಕ್ಲೈಮ್ಯಾಕ್ಸಿಗೆ ಬಂದರೆ ನಾಮಿನೇಷನ್ ಅನ್ನೋ ಪ್ರಕ್ರಿಯೆ ಬರುತ್ತೆ. ಆ ಪ್ರಕ್ರಿಯೆಯಲ್ಲಿ ಅವರು ಮಾತಾಡ್ಬೇಕಾದ್ರೆ ಸ್ಪಂದನ ಅವ್ರ ಮೇಲೆ ಏನೂ ಏನೋ ಮುಖ ಎಲ್ಲ ಮಾಡ್ಕೊಂಡು ಮಾತಾಡ್ತಾರೆ. ಅವಾಗ ಅಭಿಷೇಕ್ ಅವ್ರಿಗೆ ಕಥಾನಾಯಕನ ಮೇಲೆ oh my god is everything okay ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಯಾವತ್ತೂ ಕೋಪ ಮಾಡ್ಕೊಂಡಿರೋ ಅಭಿಷೇಕ್ ಅವ್ರ ಮೇಲೆ ಕೋಪ ಮಾಡ್ಕೋತಾರೆ. ಯಾಕಂದರೆ ನಮ್ಮ ಕಥಾನಾಯಕ ಅಭಿಷೇಕ್ ಅವ್ರ ಹತ್ರ ಬಂದ್ಬಿಟ್ಟು ಗಿಲ್ಲಿ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡಿರ್ತಾರೆ, ಈ ವ್ಯಕ್ತಿ ಒಬ್ಬರನ್ನ ಹೀಯಾಳ್ಸ್ಕೊಂಡು ಮಾತಾಡ್ತಾ ಇರೋದು ನನಗೆ ಇಷ್ಟನೇ ಆಗ್ತಿಲ್ಲ ಬ್ರೋ, ಆ ವ್ಯಕ್ತಿ ನನಗೊಂಚೂರು ಇಷ್ಟ ಆಗಲ್ಲ, ಯಾಕಂದ್ರೆ ಎಲ್ಲರ ಮೇಲೆ ಹೀಯಾಳ್ಸ್ಕೊಂಡು ಮಾತಾಡ್ತೇನೆ ಅಂತ ಬಂದು ಹೇಳಿರ್ತಾರೆ ನನಗೆ. ನಾನು ಎಲ್ಲೋ ಒಂದು ಕಡೆ ಹೌದಾ ಬಿಡಿ ಹೋಗ್ಲಿ ಅದನ್ನು ಮಾಡೋದು, don't take it serious ಅಂತ ಹೇಳಿರ್ತೀನಿ. ಹೋಗ್ತಾ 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 ಏನಾಗುತ್ತೆ ಅಂದರೆ ಅವರಾಗ ಅವರೇ ಬಂದ್ಬಿಟ್ಟು ಒಬ್ಬರನ್ನ ಹೀಯಾಳ್ಸ್ಕೊಂಡು ಮಾತಾಡೋಕೆ ಅವರೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವಾಗ ಅಭಿಷೇಕ್ ಅನ್ನೋ ವ್ಯಕ್ತಿಗೆ ಏನು ಗುರು ಆಗ್ತಾಯಿದೆ ಇಲ್ಲಿ, ಯಾರು ಕರೆಕ್ಟು, ಇವ್ರನ್ನ ಆ್ಯಕ್ಚುಲಿ ಇರೋದು ಈಗಿರೋದು ನಿಜಾನ ಆಗಿರೋದು ನಿಜಾನ ಅಂತ ಕನ್ಫ್ಯೂಸ್ ಆಗಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸ್ಪಂದನ ಅವ್ರ ಜೊತೆ ನಾಮಿನೇಷನ್ ಬರುತ್ತೆ. ನಾಮಿನೇಷನ್ ಬಂದಾಗ ಅವರು ನಮ್ಮ ಗಿಲ್ಲಿ ಅವ್ರು ಹೇಳ್ದಾಗ ಏನಂತ ಹೇಳ್ತಾರೆ, ಇಲ್ಲಿ ಗಿಲ್ಲಿ ತಾಮ್ ತಗಡ ದೀಮ್ ತಗಡ ತಾಮ್ ತಗಡ ಅಂತ ಆಗುತ್ತಲ್ಲ, ಅದು ಎಲ್ಲೋ ಒಂದು ಕಡೆ ಅಭಿಷೇಕ್ ಅವ್ರ ಮೈಂಡ್ಗೆ ಹಿಂಗೆ ರಪ್ ಅಂತ ಫ್ಲ್ಯಾಶ್ ಆಗಿ ಹೋಗುತ್ತೆ. ಅವಾಗ ಯಾಕೆ ಹಿಂಗೆ ಆಡ್ತಾರೆ ಅಂತ ಅನ್ಕೋತಾ ಇರ್ತೀವಿ. ಅವ್ರು ಬಂದು ಅಭಿಷೇಕ್ ಅವ್ರನ್ನ ಹೀಯಾಳಿಸ್ಬಿಡ್ತಾರೆ. ನೀವೆಲ್ಲೋ ಹೆಲ್ತ್ ಇಶ್ಯೂ ಅಂತ ಬಂದಾಗ ಎಲ್ರಿಗೂ ಒಂದು ಸೆನ್ಸಿಟಿವ್ ಇಶ್ಯೂ ಆಗಿರುತ್ತೆ. ಇವಾಗ ಬ್ಲ್ಯಾಕ್ ಔಟ್ ಆಗಿಲ್ವಾ ಬ್ರೋ ಅಂತೆಲ್ಲ ಹೀಯಾಳಿಸ್ತಾರೆ. ಅವಾಗ ನನಗೆ ಅನ್ಸೋದು ಏನಂದರೆ, ಇಂಥ ಒಳ್ಳೆ ವ್ಯಕ್ತಿ ಇವ್ರು ಒಳ್ಳೇನ ಒಳ್ಳೆಯವರ ಕೆಟ್ಟವರ ಅಂತ ಗೊತ್ತಾಗಲ್ಲ. ಎಲ್ ಎಲ್ಲೂ ಕೋಪ ಮಾಡ್ಕೊಂಡ್ರೆ ಅಭಿಷೇಕ್ ಅವ್ರ ಕೋಪ ಬಂದ್ಬಿಟ್ಟು ಹೋಗ್ ಗುರು ಫಸ್ಟ್ ನೀನು ತಾಯ್ತ ಕಟ್ಸ್ಕೊ ಅಂತ ಹೇಳ್ತಾರೆ ಅಭಿಷೇಕ್ ಅವರು. ಆವಾಗ ಅನ್ಸೋದು ಓ ಮೈ ಗಾಡ್ ಏನು ಗುರು ಈ ವ್ಯಕ್ತಿ ಅಂತ ಒಪಿನಿಯನ್ ಚೇಂಜ್ ಆಗಿರುತ್ತೆ. ಹೋಗ್ತಾ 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 ವಾರ ಏನಾಗುತ್ತೆ ಅಂದರೆ ಒಂದು ತುಪ್ಪದ ವಿಷಯಕ್ಕೆ ಜಗಳ ಆಗುತ್ತೆ. ಆವಾಗ ಅಭಿಷೇಕ್ ಅವ್ರಿಗೆ ಅನ್ಸೋದು ನಮ್ಮ ಕಥಾನಾಯಕ ತುಪ್ಪದ ವಿಷಯ ಮಾಡೋದು ನೆಸೆಸಿಟಿ ಇತ್ತ ಅಂತ. ಅವಾಗೂ ಸ್ವಲ್ಪ ಡೌಟ್ ಇರುತ್ತೆ. ಹೋಗ್ತಾ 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 ನಮ್ಮ ಕಥಾನಾಯಕ ಆಲೂಗಡ್ಡೆಗೋಸ್ಕರ ಜಗಳ ಆಡ್ತಾರೆ. ಅವಾಗಂತೂ ಕನ್ಫರ್ಮ್ ಆಗ್ಬಿಡುತ್ತೆ, ಓ ಮೈ ಗಾಡ್ ಇದ್ಯಾಕೋ ನಾನು ನೋಡಿದ ಧೃುವಂತ ಅಲ್ಲ ಅಂತ. ಇದೇ ನಮ್ಮ ಕ್ಲೈಮ್ಯಾಕ್ಸ್. ಬುಕ್ ಒನ್ ವರ್ಡಲ್ಲಿ ಹೇಳಬೇಕು ಅಂದರೆ ನಮ್ಮ ಕಥಾನಾಯಕನ ಬಗ್ಗೆ ವೆರಿ ಅನ್ಪ್ರಿಡಿಕ್ಟಬಲ್ ಅಷ್ಟೆ.
ಏ ಸೂಪರ್. ನನ್ಗೆ ಇನ್ನೊಂದು ಡೌಟು, ಈ ಕಥೆನ ನೀವು ಬಿಗ್ ಬಾಸ್ ಮನೆ ಒಳಗೆ ಹೋಗಿ ಹೇಳಿದಿದ್ರೆ ಇನ್ನೂ ಸ್ವಲ್ಪ ದಿನ ಅಲ್ಲೇ ಇರ್ತಾ ಇದ್ರು ಅನಿಸ್ಲಿಲ್ವಾ?
ಅಯ್ಯೋ ಮೇಡಮ್, ಅಲ್ಲಿ ಏನು ಗೊತ್ತಾ, ಅಲ್ಲಿ ಇರಲೇಬೇಕು ಅನ್ನೋದಕ್ಕೆ ಒಬ್ಬ ಇವಾಗ ನೀವು ನೋಡಿ ನಾವು ಫನ್ ವೇಲ್ ಮಾತಾಡ್ಬೋದು,
Because ನಿಮ್ಮ ಫ್ಯಾನ್ಸ್ ನಾವು ಅಲ್ಲಿ ನೋಡ್ತಾ ಇರ್ತೀವಲ್ಲ, ಡೈಲಿ ಟಿ ವಿಯಲ್ಲಿ ನೋಡ್ಬೋದಂತ ಆಸೆ ಇರುತ್ತಲ್ಲ ನಮಗೂ.
ಏನೋ ಏನೋ ಅರ್ಥ ಆಗುತ್ತೆ. But at the same time ಇವಾಗ ನಾನು ಇದನ್ನು ಹಿಂಗೆ ಹೇಳ್ಬೋದು, ಅವ್ರ ಮುಂದೆ ಹೇಳಿದಾಗ ಆಬ್ವಿಯಸ್ಲಿ ಅವ್ರಿಗೆ ಬೇಜಾರಾಗೇ ಆಗುತ್ತಾನೆ, ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ.
ಎಷ್ಟೊಂದು ಕ್ಯಾಮ್ರಾ ಇತ್ತು, ಕ್ಯಾಮ್ರಾ ಮುಂದೆ ಹೇಳ್ಬೋದಿತ್ತು ತಾನೆ.
ನಾವು ಕ್ಯಾಮ್ರಾ ಮುಂದೆನೇ ಹೋಗಿ ಮಾತಾಡೋ ಅಭ್ಯಾಸ ನಮಗಿಲ್ಲ, ಅವ್ರಿಗಿತ್ತೇನೋ ಮಾತು ಮಾತಿಗೂ ಹೋಗಿರುತ್ತೆ, ಹೋಗಿ ಮಾತಾಡ್ತಾಯಿದ್ರು. ಬಟ್ ಏನೂ ಮಾಡೋಕ್ಕಾಗಲ್ಲ.
ಅಲ್ಲ, ಅವ್ರು ಯಾಕೆ ಹೈಪರ್ ಆ್ಯಕ್ಟಿವ್ ಮಾಡ್ತಾ ಇದ್ರು ಬಿಗ್ ಬಾಸ್ ಮನೆ ಉಳ್ ಉಳ್ಕೊಳಕ್ಕ? ನಾ ನೀವೆಲ್ಲ ಒಂದು ಕಡೆ ಇದ್ರೆ ಅವರೇ ಒಂದು ಕಡೆ ಏನೋ ಮಾತಾಡ್ತಾ ಇರ್ತಿದ್ರು.
ನೋಡಿ ಮ್ಯಾಮ್, ಇಡೀ ಮನೆ ನನ್ನ ಬಂದು ಟಾರ್ಗೆಟ್ ಮಾಡುತ್ತೆ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ನಾನು ಸಿಂಗಲ್ ಸಿಂಹ.
ಓಕೆ.
ಇಡೀ ಮನೆ ನನ್ನ ಬೇಕು ಬೇಕಂತ ಟಾರ್ಗೆಟ್ ಮಾಡಿದ್ರೆ ದಟ್ ನಿಮ್ಮ ವ್ಯಕ್ತಿತ್ವ ಅದು. ನಾನು ಆಗಲ್ಲ. ನಾನು ಒಪ್ಪಿಸ್ಬೇಕಾಗಿರೋದಷ್ಟೇ ನನ್ನ ಬಿಗ್ ಬಾಸ್ಗೆ, ನನ್ನ ಕ್ಯಾಮ್ರಾಗೆ ಮತ್ತು ನನ್ನ ದೇವರಿಗೆ. ಜಯ ಮಹಾಕಾಲ್ ಅಷ್ಟೇ.
ಓ ಅಲ್ಲ, ನೀವು ಬಿಗ್ ಬಾಸ್ ಮನೆ ಹೊರಗೆ ಬಂದಮೇಲೆ ಧೃುವಂತ ಅವ್ರನ್ನ ಕಾಪಿ ಮಾಡ್ತಾ ಇದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ?
ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ಏನು ಫಾಲೋ ಮಾಡ್ತಲ್ಲ, ಎಪ್ಪತ್ತು ದಿನ ನೋಡಿರೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ ನಾನು.
ಹೌದು, ಈಗ ಅಲ್ಲ, ಲೈಕ್ ಈಗ ಜೈ ಮಕ್ಕಳಮ್ಮೆಲ್ಲ ಆ್ಯಕ್ಚುಲಿ ಧೃುವಂತ ಅವರೇ ಹೇಳಿದ್ದಲ್ವ?
ಜಯ ಮಹಾಕಾಲ್. ನೋಡಿ, ಅಲ್ಲಿ ಏನಾಗತ್ತಂದ್ರೆ ಅಲ್ಲಿದ್ದಾಗ ಮೇ ಬಿ ಅವ್ರು ಹಾಗೆ ಅಂತ ಅನ್ಸಿರುತ್ತೆ. ನಾವು ಇದೆಲ್ಲ ಜರ್ನಿ ನೋಡಿ ಅವ್ರು ಈ ಥರ ಚೇಂಜ್ ಆದ್ಮೇಲೆ ಏನಾಗುತ್ತೆ ಅಂದರೆ, ಓ ಮೈ ಗಾಡ್ ಈ ವ್ಯಕ್ತಿ ಯಾಕೆ ಗುರು ಹಿಂಗೆ ಅಂತ ನಮಗೂ ಒಂದು ಡೌಟ್ ಬಂದಾಗೆ ಮೇ ಬಿ ಫೇಕ್ ಮಾಡ್ತಿದ್ದಾರಾ, ಇಲ್ಲಾಂದರೆ ಯಾವ ಏನನ್ನ ಪೋಟ್ರೆ ಮಾಡ್ತಿದ್ದಾರೆ ಅಂತ ಎಲ್ರಿಗೂ ಅದು ಬಂದೇ ಬರುತ್ತಲ್ವಾ.
ಹ್ಞೂ ಹ್ಞೂ
ಸೊ ಹೊರಗೆ ಬಂದಾಗ ಮಾತಾಡೋದು ಬೇರೆ, ಒಳಗಡೆ ಇದ್ದಾಗ ಮಾತಾಡೋದು ಬೇರೆ. ಇಲ್ಲಿ ನೋಡಿ, ಅವ್ನು ನಾನು ಎಲ್ಲೂ ಹೀಯಾಳ್ಸ್ಕೊಂಡು ಮಾತಾಡ್ತಿಲ್ಲ. ನಾನು ನಾನು ಏನು ನೋಡಿದ್ದೀನಿ ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ.
ನೀವು ಕಂಡ ಧೃುವಂತ.
ನಾನು ಕಂಡ ಧೃುವಂತನ ಬಗ್ಗೆ ಹೇಳ್ತಾ ಇದ್ದೀನಿ, ಅವ್ರು ಮಾಡೋದು ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಏನು ಹೇಳ್ತಾ ಇಲ್ಲ. ಸೊ ಅವ್ರು ಇದ್ದಿದ್ದೇ ಹಾಗೆ. ಇವಾಗ ನೋಡಿ, ಒಬ್ಬರು ಎಲ್ಲೋ ಮೆಡಿಟೇಟ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಅಂದಾಗ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ, very calm and compose person ಅಂತ ಮಾತಾಡ್ತಾ ಇರ್ತೀವಿ. ನೆಕ್ಸ್ಟ್ ಡೇ ಬಂದ್ಬಿಟ್ಟು ಅವರು ಒಂದು ಇವಾಗ ಸ್ಪಂದನದ ವಿಷಯ ಆಗಲಿ, ನಾವು ಯಾವಾಗಲೂ ಹೆಣ್ಮಕ್ಳು ತುಂಬ ರೆಸ್ಪೆಕ್ಟ್ ಕೊಡೋ ಅಂಥ ವ್ಯಕ್ತಿಗಳು. ಅಲ್ಲಿ ಬಂದ್ಬಿಟ್ಟು ನೀನು ಬಂದು ನನಗೆ ಇಲ್ಲಿ ಚುಚ್ಚು ಇಲ್ಲಿ ಚುಚ್ಚು ಅದೆಲ್ಲ ನಂಗೆ ಒಂಥರ ವೈ ಬ್ರೋ.
ಅಲ್ವಾ? ಇವಾಗ ನೀನು ಹುಡುಗಿರ ಹತ್ರ ಸೇರಲ್ಲ ಅಂದರೆ ಸೇರಬೇಡ ಗುರು, ಬಾ ದೂರ ಇರು, ಯಾ ನನ್ನ ಮಗ ಹೋಗೋರ್ ಜೊತೆ ಸೇರು ಅಂತಂದ. ಎಲ್ಲರ ಮುಂದೆ ಬಂದ್ಬಿಟ್ಟು ಹುಡುಗಿರ ಜೊತೆ ನಾನು ಸೇರಲ್ಲ ನಾನು ಸೇರಲ್ಲ ಅಂತ ಹೇಳೋ ನೆಸೆಸಿಟಿನೂ ಇಲ್ಲ. ಇವಾಗ ನೋಡಿ, ಹೃತಿಕ್ ರೋಷನ್ ಇನ್ಸಿಡೆಂಟ್ ಆಯಿತು ಅಂತ ಆವಾಗ ಇಲ್ದೇ ಇರೋದು ಯಾಕೆ ಪುಟ್ರೆ ಮಾಡಬೇಕು? ಅಲ್ಲಿ ಹೇಗೆ ಅನಿಸ್ತಾ ಇತ್ತು ಅಂದರೆ ಎಲ್ಲರೂ ಅವ್ರ ಹಿಂದೆ ಇದ್ದಾರೆ ಅಂತ ಅನ್ನೋ ಫೀಲಿಂಗ್ ಬರ್ತಾ ಇತ್ತು. ಸೊ ಅದನ್ನು ಕೇಳಿದೆ, ಆ ಥರ ಅಂತ ಇದ್ದಾರೆ ಬ್ರೋ ಅವರು, ಅದಕ್ಕೆ ಕ್ಲಾರಿಟಿ ಕೊಡಿ ಅಂತ ಕೇಳಿದ್ರೆ ಅದಕ್ಕೆ ಇರಿಟೇಟ್ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡ್ರು.
ಅಲ್ಲ, ಇರಿಟೇಟ್ ಮಾಡ್ಕೊಂಡಿದ್ದು ಓಕೆ, ಬಟ್ ಕೆಲವು ವಸ್ತುಗಳು ರಾಶಿಕಾ ಯಾಕೆ ಎತ್ತಿಟ್ಕೊಂಡಿದ್ರು, ಧೃುವಂತ್ ಬೆಲ್ಟ್ ಆಗಿರ್ಬೋದು, ಸಾಕಷ್ಟು ಆಕ್ಸೆಸರೀಸ್ ಎತ್ತಿಟ್ಕೊಂಡಿದ್ರು, ಅದು ಧನುಷ್ ಏನೋ ತಂದು ಕೊಟ್ರು ಅನ್ಸುತ್ತೆ. ಆದ್ಮೇಲೆ ಎಲ್ರಿಗೂ ಡೌಟ್ ಬರೋಕ್ ಶುರುವಾಗಿದ್ದು.
See, end of the day ಅವ್ರು ಎತ್ಕೊಂಡು ಹೋಗಿರೋ ಅಂತ ನಮಗೆ ಗೊತ್ತಿಲ್ಲ, ಅವರಿಬ್ಬರ ಮಧ್ಯೆ ಏನಾಗಿದೆ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನು ಏನು ನೋಡಿರ್ತೀನಿ ಅದ್ರ ಬಗ್ಗೆ ಮಾತ್ರ ಮಾತಾಡೋಕ್ಕೆ ಸಾಧ್ಯ. ಇನ್ಫ್ಯಾಕ್ಟ್ ಆ ವೀಕೆಂಡಲ್ಲಿ ಗೊತ್ತಾಗಿದ್ದು ನಮಗೆ, ಓ ರಾಶಿಕನ್ ವಸ್ತು ಸು ಇವ್ರ ವಸ್ತು ಎಲ್ಲ ರಾಶಿಕಾ ಹತ್ರ ಇದೆಯಾ ಅಂತ.
ಹ್ಮ್
ಅವಾಗ ನೋಡಿ ಪರ್ಸ್ಪೆಕ್ಟಿವ್ ಚೇಂಜ್ ಆಗಿಬಿಡುತ್ತೆ.
ಹ್ಮ್
ಇನ್ಫ್ಯಾಕ್ಟ್ ಅದಾದಮೇಲೆ ನಾನೇ ಧೃುವಂತ ಹತ್ರ ಹೋಗಿ ಸಾರಿ ಕೇಳಿದೆ, I'm really sorry bro, ನನಗೆ ಗೊತ್ತಿರಲಿಲ್ಲ ಅಂತ. ಯಾಕಂದರೆ ಎರಡು ಕಡೆ ತಿಳ್ಕೊಂಡಾಗಷ್ಟೇ ಗೊತ್ತಾಗೋದು.
ಹ್ಮ್ ಹ್ಮ್
ನಾನು ಯಾವತ್ತೂ ಅವ್ರು ನೀ ಏನು ಕೆಟ್ಟವನು ಅಂತ ಹೇಳಿಲ್ಲ. ಆ ಹೃತಿಕ್ ರೋಷನ್ ಇನ್ಸಿಡೆಂಟ್ ಕೂಡ ನನಗೆ ಇವ್ರಿಗೆಲ್ಲ ಹಿಂಗೆ ಅನ್ಕೋತಾ ಇದ್ದಾರೆ ಬ್ರೋ, ಎಕ್ಸ್ಪ್ಲನೇಷನ್ ಕೊಡಿ ಅನ್ನೋ ರೀತಿ ಹೇಳಿದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನೀನೇ ಸುರ ಸುಂದರನ ಅಂತ ನಾನು ಮಾತಾಡಿಲ್ಲ, ಆಯಿತಾ? So end of the day ಎಲ್ಲರೂ ಒಳ್ಳೆಯವರೇ. ನನಗೆ ಯಾವಾಗ ಬೇಜಾರಾಯಿತು ಅವ್ರ ಮೇಲೆ ಅಂತಂದರೆ, ಫಸ್ಟು ನನ್ನ ಒಂದು ಸಿಚುವೇಶನ್ ನಾನು ಬ್ಲ್ಯಾಕ್ಔಟ್ ಆಗ್ತೀನಿ, ಆಯಿತಾ? ಸ್ವಲ್ಪ ತಲೆ ಸುತ್ತ ಬರಂಗಾಗತ್ತೆ. ನಾನೇನು ಬೇಕಂತ ಹೋಗ್ಬಿಟ್ಟು ಅಲ್ಲೆಲ್ಲ ಸುತ್ತ ಬರೋ ಥರ ನಾಟಕ ಮಾಡೋಕ್ಕೆ ನನಗೇನು ಅದಾದಾಗ see that is a very sensitive issue. ಅಲ್ಲಿ ಬಂದು ಅದನ್ನೇ ಹಿಡ್ಕೊಂಡು ನಿಮ್ಗೇನೋ ಹೀಯಾಳಿಸ್ತಾರೆ ಅಂದಾಗ ಯಾರಿಗ್ಯಾರು ಇರಿಟೇಟ್ ಆಗೇ ಆಗುತ್ತೆ. ಈ ವಾರ ನಾನು ಇದ್ದಿದ್ರು ಕೂಡ ಟಕ್ಕರ್ ಆಗೇ ಆಗಿರೋದು.
ಅಲ್ಲ, ನೀವು ಹೇಳಿದ್ರಿ ಆಗ ಈ ವಾರ ನಾನೇನಾದರೂ ಬಿಗ್ ಬಾಸ್ ಮನೇಲಿ ಇದ್ದಿದ್ರೆ ಕ್ಯಾಪ್ಟನ್ ಆಗಿ ಆಗಿದ್ದೆ ಆ್ಯಕ್ಚುಲಿ ಇದ್ದಿದ್ರೆ ಉಡಿಸ್ ಮಾಡ್ತಾ ಇದ್ದೆ ಮನೇನ ಅಂತ ಅವಾಗ ಹೇಳಿದ್ರಿ. ಮಾತಾಡ್ಬೇ ಸ್ವಲ್ಪ ಚಿತ್ರಾನ್ನ ಮೊಸರನ್ನ ಏನೋ ಮಾಡ್ತಾ ಇದ್ದೆ ಅಂತ, ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರಿ ಅನ್ನೋದು?
ಸ್ವಲ್ಪ ಚಿತ್ರಾನ್ನ ಪ್ಲಾನ್ ಮಾಡ್ಕೊಂಡು ಏನಂದರೆ, ಸಿ ನನಗೆ ಧೃುವಂತ್ ಮಾತಾಡಿದ್ದು ಅದೆಲ್ಲ ನನಗೆ ಇಷ್ಟ ಆಗಲಿಲ್ಲ.
ಹ್ಮ್
ಆಮೇಲೆ ನಮಗೆ ಹೇಗಂದರೆ ಸುಮ್ಮ ಸುಮ್ಮನೆ ಮಾತಾಡಬಾರ್ದು, ಸಿಚುವೇಶನ್ ಬಂದಾಗ ಮಾತಾಡಬೇಕು.
ಹ್ಮ್
ಇವಾಗ ನಾಮಿನೇಷನ್ನ ಸಿಚುವೇಶನ್ ಬರುತ್ತೆ, ಉತ್ತಮ ಕಳಪೆನ ಸಿಚುವೇಶನ್ ಬರುತ್ತೆ, ಆಮೇಲೆ ಏನೋ ಚಟುವಟಿಕೆ ಬರುತ್ತೆ ಅಂದಾಗ ನಾನು ಹಿಡ್ಕೋತಿದ್ದೆ ಎಲ್ಲ. ಇವಾಗ ಯಾರ ಮೇಲೂ ಒಂದು ನೋಟಿಸ್ ಮಾಡಿದ್ರೆ keep it in your head, ವೇದಿಕೆ ಮೇಲೆ ಹೋಗು ಹೇಳು, ಆ ಥರನೇ ಆಗಿದೆ.
ಹ್ಮ್
ಇನ್ಫ್ಯಾಕ್ಟ್ ಇವಾಗ ಅವ್ರನ್ನ ನಾಮಿನೇಟ್ ಮಾಡಿದಾಗೂ ಕೂಡ my nomination reason was very strong ಅವ್ರ ಮೇಲೆ. ಇನ್ಫ್ಯಾಕ್ಟ್ ನಾನು ಅಲ್ಲಿ ಕ್ಯಾಮ್ರಾ ಮುಂದೆ ಹೇಳ್ತೀನಿ, ಇವರಷ್ಟು ಡ್ರಾಮಾ ಮಾಡಿರೋ ವ್ಯಕ್ತಿ ನಾನು ನೋಡೇ ಇಲ್ಲ, ಇಲ್ಲಿ ಫಸ್ಟ್ ಡೇಯಿಂದ ನೋಡ್ಕೊಂಬಂದಿದ್ದೆ, ತುಂಬ ಒಳ್ಳೆಯವ್ರು ಅಂದ್ಕೊಂಡಿದ್ದೆ ಅಂತೆಲ್ಲ ನಾಮಿನೇಟ್ ಮಾಡಿದೆ. ಸೊ ಈ ಥರ ಕಾರಣಗಳು ಹುಡುಕಿ ಹಿಡ್ಕೋಬೇಕಾಗಿರುತ್ತೆ ನಾವು ಒಳಗಡೆ. ಇನ್ಫ್ಯಾಕ್ಟ್ ಲಾಸ್ಟ್ ವೀಕಲ್ಲಿ ನಾನು ಯಾರ ಜೊತೆ ಜಗಳ ಆಡದೆ ಇದ್ದೊಂದು ಧೃುವಂತ ಅವ್ರ ಜೊತೆ ಜಗಳ ಆಡ್ಕೊಂಬಂದಿದ್ದೀನಿ. ಯಾಕಂದರೆ ಇನ್ನೊಬ್ಬರು ನೀನು ಸಿ ನೀನು ತಪ್ಪೇ ಮಾಡಿಲ್ಲ ಅಂದಾಗ ಇನ್ನೊಬ್ಬರ ಮೇಲೆ ತಪ್ಪು ಅಂತ ಹೇಳು ಕರೆಕ್ಟ್.
ಹ್ಮ್
ನೀನು ತಪ್ಪು ಮಾಡ್ಬಿಟ್ಟು ಅವ್ರು ತಪ್ಪು ಮಾಡ್ತಿದ್ದಾರೆ ಅನ್ನೋದು ಹೇಗೆ ಸಾಧ್ಯ? ಇವಾಗ ಜಸ್ಟ್ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಆಲೂಗಡ್ಡೆ ಇನ್ಸಿಡೆಂಟು. ನಾನು ಆಲೂಗಡ್ಡೆ ತಿಂದೇ ಇಲ್ಲ ಗುರು, ಅವ್ರು ತಿಂತಿದ್ದಾರೆ ಅಂದಾಗ ಹೇಳಿ ನಾನು, ಏ ಅವ್ರು ತಿಂತಾ ಇದ್ದಾರೆ ನಮಗೆಲ್ಲ ಸೇರಬೇಕು ಅಂತ. ನಾನು ತಿಂದ್ಬಿಟ್ಟು ಹೇಳೋದು ಅದೆಷ್ಟು ಸರಿ?
ನೀವು ಆಲೂಗಡ್ಡೆ ಕದ್ದು ತಿಂದ್ರಾ? ಓಕೆ. ನಾನು ತಿಂದಿಲ್ವಾ? ನಾನು ತಿಂದಿದ್ದೀನಿ. ನಾನು ತಿಂದಮೇಲೆ ನಾನು ನಿಮ್ಗೆ ಹೇಳೋಕೆ ರೈಟ್ಸ್ ಹೆಂಗೆ ಸಿಕ್ತು? ಇವಾಗ ಸಿಗರೇಟ್ ಸೇದಬೇಡ ಅಂತ ಹೇಳ್ ಹೇಳ್ಬೇಕು ಅಂದರೆ ನಾನು ಫಸ್ಟ್ ಸಿಗರೇಟ್ ಸೇದ್ದಲೇ ಇರಬಾರ್ದು. ನಾನು ಸಿಗರೇಟ್ ಸೇದ್ಕೊಂಡು ನೀನು ಸಿಗರೇಟ್ ಸೇದಬೇಡ ಅಂತಂದರೆ how stupid does it look? ಅಷ್ಟೇ ಆಗಿದ್ದಲ್ಲಿ. ಸೊ ನನ್ನ ಅದೇ ನನಗಿನ್ನೂ ಅರ್ಥನೇ ಆಗದಿರೋ ಒಂದು ವ್ಯಕ್ತಿ ಅನ್ಪ್ರಿಡಿಕ್ಟಬಲ್ ಅನ್ಸೋದು ಧೃುವಂತ ಅಷ್ಟೇ. ಅದು ಬಿಟ್ಟರೆ ನಾನು ಫಸ್ಟ್ ಡೇಯಿಂದ ಹೇಳ್ಕೊಂಬಂದಿದ್ದು ಎಲ್ಲರ ಹತ್ರ ಅದೇ, is a very nice guy, very nice guy ಅಂತಾನೆ. ಅವ್ರು ಇವಾಗ ಏನು ಮಾಡ್ತಾಯಿದ್ದಾರೆ I don't know. ಆಮೇಲೆ ಯಾವತ್ತೂ ನಾವೆಲ್ಲ ಅವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ ಮಾಡಲಿಲ್ಲ. ಬಟ್ ಅವ್ರ ತಲೆಯಲ್ಲಿ ಹೇಗಿತ್ತು ಅಂದರೆ ಇಡೀ ಮನೆ ನನ್ನ ಟಾರ್ಗೆಟ್ ಮಾಡ್ತಾಯಿದೆ ಅಂತ ನಂಗೆ ಅನ್ಕೊಂಡು ಅನ್ಕೊಂಡು ಎಲ್ಲರೂ ಟಾರ್ಗೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. No, I don't know. He was a nice guy, but ನಾನು ಬರೋ ಎಂಡಿಂಗ್ ಟೈಮಲ್ಲಿ I don't know what happen to him.
ಈಗ ಕ್ಯಾಪ್.